ಟ್ರಂಪ್ ಜೊತೆಗೆ ವಾಕ್ಸಮರದ ಬಳಿಕ ಬ್ರಿಟನ್ಗೆ ಭೇಟಿ, ಝೆಲೆನ್ಸ್ಕಿ ಬೆನ್ನಿಗೆ ನಿಂತ ಪ್ರಧಾನಿ ಕೀರ್ ಸ್ಟಾರ್ಮರ್. ಯಾವುದೋ ಟಿವಿ ಚಾನೆಲ್ನ ಡಿಬೇಟ್ನಲ್ಲಿ ಕೂತ್ಕೊಂಡು ರಾಜಕೀಯ ಪಕ್ಷಗಳ ನಾಯಕರು ಕಿತ್ತಾಡುವ ಥರ ಇತ್ತು ಡೊನಾಲ್ಡ್ ಟ್ರಂಪ್ ಮತ್ತು ವೊಲೊಡಿಮಿರ್ ಝೆಲೆನ್ಸ್ಕಿ ನಡೆಸಿದ ಸುದ್ದಿಗೋಷ್ಠಿ. ಮಾಧ್ಯಮಗಳ ಮುಂದೆ ಮಾತು ಮಾತಿಗೂ ರೇಗಾಟ, ತಿಕ್ಕಾಟ, ಕೋಪ, ತೀಕ್ಷ್ಣ ಪ್ರತಿಕ್ರಿಯೆಗಳು. ಯುದ್ಧ ಕೊನೆಗಾಣಿಸುವ ಶಾಂತಿಯ ಮಾತುಕತೆ ನಡೆಸಿ ಅಮೆರಿಕದ ಬೆಂಬಲ ಕೋರಿ ಖನಿಜ ಒಪ್ಪಂದದ ಬಗ್ಗೆ ಚೌಕಾಸಿ ಮಾಡೋಣ ಅಂತ ಬಂದಿದ್ದ ಝೆಲೆನ್ಸ್ಕಿಯನ್ನ ಅಮೆರಿಕದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸೇರ್ಕೊಂಡು ಗಪ್ಚುಪ್ ಮಾಡಿಬಿಟ್ರು. ಶ್ವೇತಭವನದ ಉಕ್ರೇನ್ ಬಗ್ಗೆ ಅಮೆರಿಕ ನಿಲುವು ಜಗತ್ತಿನ ಮುಂದೆ ಸ್ಪಷ್ಟವಾಯಿತು. ಹಾಗೆ ರಷ್ಯಾ ಜೊತೆಗೆ ಟ್ರಂಪ್ ಇಡ್ತಿರೋ ಹೆಜ್ಜೆಯು ದೃಢಪಡ್ತು. ವಾದಿಸುವಷ್ಟು ವಾದ ಮಾಡಿದ ಝೆಲೆನ್ಸ್ಕಿ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಧನ್ಯವಾದ ಹೇಳಿ ಫ್ಲೈಟ್ ಹತ್ತಿದ್ರು. ಅಲ್ಲಿಂದ ನೇರವಾಗಿ ಬ್ರಿಟನ್ಗೆ ಬಂದಿಳಿದ್ರು. ಯಾಕಂದ್ರೆ ಇಡೀ ಯುರೋಪ್ ಝೆಲೆನ್ಸ್ಕಿ ಮತ್ತು ಉಕ್ರೇನ್ನ ಪರವಾಗಿ ನಿಂತಿದೆ. ಲಂಡನ್ನ ಡೌನಿಂಗ್ ಸ್ಟ್ರೀಟ್ನಲ್ಲಿ ಬ್ರಿಟನ್ ಪ್ರಧಾನಿ ಸರ್ ಕೀರ್ ಸ್ಟಾರ್ಮರ್ ಅವರು ಝೆಲೆನ್ಸ್ಕಿಯನ್ನ ಆತ್ಮೀಯವಾಗಿ ಸ್ವಾಗತಿಸಿದರು. ರಷ್ಯಾ ಮತ್ತು ಉಕ್ರೇನ್ ನಡುವೆ ನೇರ ಸಮರ ಶುರುವಾಗಿ ಮೂರು ವರ್ಷ ದಾಟಿದ ಬೆನ್ನಲ್ಲೇ ಐರೋಪ್ಯ ಒಕ್ಕೂಟದ ರಾಷ್ಟ್ರಗಳ ನಾಯಕರು ಇತ್ತೀಚೆಗಷ್ಟೇ ಉಕ್ರೇನ್ಗೆ ಭೇಟಿ ಕೊಟ್ಟು ತಮ್ಮ ಬೆಂಬಲವನ್ನ ಸೂಚಿಸಿದ್ರು. ಈಗ ಟ್ರಂಪ್ ಉಕ್ರೇನ್ ಬಗ್ಗೆ ತೋರ್ತಿರೋ ನಿಲುವು ಹಾಗೂ ಯುದ್ಧಕ್ಕೆ ಮಾಡಿರೋ ಖರ್ಚು ವಾಪಸ್ ಕೇಳ್ತಿರೋದು, ಖನಿಜ ನಿಕ್ಷೇಪಗಳನ್ನ ಕೊಡುವಂತೆ ಒತ್ತಾಯ ಹೇರ್ತಿರೋದನ್ನೆಲ್ಲ ಗಮನಿಸಿರೋ ಯುರೋಪ್ ಝೆಲೆನ್ಸ್ಕಿ ಬೆನ್ನಿಗೆ ನಾವಿದ್ದೇವೆ ಅಂತ ಹೇಳಿದ್ದಾರೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಕೂಡ ಬೆನ್ನಿಗೆ ನಿಂತಿದ್ದಾರೆ. ಇದೇ ವೇಳೆ ಉಕ್ರೇನ್ ಮಿಲಿಟರಿ ಪೂರೈಕೆಗಳಿಗೆ ಬ್ರಿಟನ್ನಿಂದ ಎರಡು ಪಾಯಿಂಟ್ ಎರಡು ಆರು ಬಿಲಿಯನ್ ಯೂರೋ ಸಾಲದ ಬಗ್ಗೆ ಒಪ್ಪಂದ ಏರ್ಪಟ್ಟಿದೆ. ಅದನ್ನು ಉಕ್ರೇನ್ ಮುಂದಿನ ದಿನಗಳಲ್ಲಿ ಮರುಪಾವತಿ ಮಾಡಬೇಕಾಗಿದೆ. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಉಕ್ರೇನ್ಗೆ ಬೆಂಬಲ ನೀಡುವ ಕುರಿತು ಚರ್ಚಿಸೋಕೆ ಲಂಡನ್ನಲ್ಲಿ ಶೃಂಗಸಭೆಯನ್ನು ಆಯೋಜಿಸಲಾಗಿದೆ. ಅದರಲ್ಲಿ ಭಾಗಿಯಾಗಿರುವ ಝೆಲೆನ್ಸ್ಕಿ ನಂತರ ದೊರೆ ಚಾರ್ಲ್ಸ್ ಅವರನ್ನ ಭೇಟಿಯಾಗ್ತಾರೆ. ಅಂದಹಾಗೆ ಝೆಲೆನ್ಸ್ಕಿ ಅಮೆರಿಕ ಭೇಟಿಯು ಮುನ್ನ ಟ್ರಂಪ್ ಜೊತೆಗೆ ಬ್ರಿಟನ್ ಪ್ರಧಾನಿ ಮಾತುಕತೆ ನಡೆಸಿದ್ರು. ಕಿಂಗ್ ಚಾರ್ಲ್ಸ್ ಅವರು ಕೊಟ್ಟಿದ್ದ ಆಹ್ವಾನ ಪತ್ರಿಕೆಯನ್ನ ಟ್ರಂಪ್ಗೆ ಕೊಟ್ಟಿದ್ರು. ಝೆಲೆನ್ಸ್ಕಿಗೆ ಕೊಡ್ತಿರೋ ಬೆಂಬಲವನ್ನ ಮುಂದುವರಿಸಿರೋ ಯುರೋಪಿಯನ್ ಯೂನಿಯನ್ ಯುದ್ಧದಲ್ಲಿ ಉಕ್ರೇನ್ ಪರ ದೃಢವಾಗಿ ನಿಲ್ಲೋದಾಗಿ ಮತ್ತೊಮ್ಮೆ ಭರವಸೆ ಕೊಟ್ಟಿದೆ. ಅದೇ ರೀತಿ ಝೆಲೆನ್ಸ್ಕಿ ಅವರು ಟ್ರಂಪ್ರೊಂದಿಗೆ ಸಂಬಂಧವನ್ನ ಸರಿ ಮಾಡ್ಕೊಳ್ಳೋಕೆ ಹೊಸ ಮಾರ್ಗಗಳನ್ನ ಕಂಡುಕೊಳ್ಬೇಕು ಅಂತ ನ್ಯಾಟೋ ಮುಖ್ಯಸ್ಥರು ಕೂಡ ಸಲಹೆ ಕೊಟ್ಟಿದ್ದಾರೆ. ಅಂದ್ರೆ ಯುರೋಪ್ ಬೆಂಬಲ ಎಷ್ಟೇ ಇದ್ರೂ ರಷ್ಯಾ ಉಕ್ರೇನ್ ಸಂಘರ್ಷ ನಿಲ್ಬೇಕಾದ್ರೆ ಅಮೆರಿಕ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾದಂತೆ ಆಗಿದೆ.
ಝೆಲೆನ್ಸ್ಕಿ ಜೊತೆಗೆ ಡೊನಾಲ್ಡ್ ಟ್ರಂಪ್ ವರ್ತಿಸಿದ ರೀತಿಯನ್ನ ಯುರೋಪಿಯನ್ ಯೂನಿಯನ್ ಬಲವಾಗಿ ಖಂಡಿಸಿದೆ. ಟ್ರಂಪ್ ಝೆಲೆನ್ಸ್ಕಿ ಜಗಳ ಉಕ್ರೇನ್ನಿಂದ ಅಮೆರಿಕ ದೂರವಾಗಲು ಕಾರಣ ಆಗಬಹುದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡಿರೋ ವ್ಲಾಡಿಮಿರ್ ಪುಟಿನ್ ರಷ್ಯಾ ಉಕ್ರೇನ್ ಯುದ್ಧವನ್ನ ಅಂತಿಮ ಘಟ್ಟಕ್ಕೆ ಕೊಂಡೊಯ್ಯೋಕೆ ಸಿದ್ಧತೆ ನಡೆಸಿದ್ದಾರೆ. ಉಕ್ರೇನ್ ಮೇಲೆ ಆಕ್ರಮಣವನ್ನ ಈಗಲೂ ಮುಂದುವರೆಸಿದ್ದಾರೆ. ಇನ್ನು ಉಕ್ರೇನ್ ಗಡಿಯಿಂದ ರಷ್ಯಾ ತನ್ನ ಸೈನ್ಯವನ್ನು ಹಿಂದಕ್ಕೆ ಕರೆಸ್ಕೊಳ್ಬೇಕು ಅನ್ನೋ ವಿಶ್ವಸಂಸ್ಥೆಯ ನಿರ್ಣಯಕ್ಕೆ ವಿರುದ್ಧವಾಗಿ ಅಮೆರಿಕ ಕಳೆದ ವಾರ ಮತ ಚಲಾಯಿಸಿದೆ. ಈ ಮಧ್ಯೆ ಫ್ರಾನ್ಸ್, ಯುಕೆ ಮತ್ತು ಟರ್ಕಿ ದೇಶಗಳು ಉಕ್ರೇನ್ ಪರ ಹೋರಾಡೋಕೆ ತಮ್ಮ ಪಡೆಗಳನ್ನು ಕಳಿಸೋಕೆ ಸಿದ್ಧ ಅಂತ ಹೇಳಿಕೆ ಕೊಟ್ಟಿವೆ. ಇದರ ಬಗ್ಗೆ ಪುಟಿನ್ ಗುಡುಗಿದ್ದಾರೆ. ಒಟ್ನಲ್ಲಿ ಟ್ರಂಪ್ ಝೆಲೆನ್ಸ್ಕಿ ಜಟಾಪಟಿಯು ಯುರೋಪಿಯನ್ ಯೂನಿಯನ್ಗೆ ಆತಂಕವನ್ನು ಹೆಚ್ಚಿಸಿದ್ರೆ ಪುಟಿನ್ ಕಾರ್ಯಾಚರಣೆಗೆ ಮತ್ತಷ್ಟು ಆತ್ಮಸ್ಥೈರ್ಯ ತುಂಬಿದಂತಾಗಿದೆ. ಆದರೆ ಇದೆಲ್ಲದರ ನಡುವೆ ಶಾಂತಿ ಸ್ಥಾಪನೆ ಎಷ್ಟು ದೂರಕ್ಕೆ ಹೋಗಿದೆ ಅನ್ನೋದು ಸದ್ಯದ ಪ್ರಶ್ನೆ.